CHIKKAMAGALURU BJPಯ ರೈತ ಮೋರ್ಚಾದ ವತಿಯಿಂದ ರಾಜ್ಯ ಸರ್ಕಾರದ ರೈತ ವಿರೋಧಿ ನೀತಿಯನ್ನು ಖಂಡಿಸಿ ತಾಲೂಕು ಕಚೇರಿಯಿಂದ ಆಜಾದ್ ಪಾರ್ಕ್ನವರೆಗೆ ಪ್ರತಿಭಟನೆ ನಡೆಸಿದ್ರು. ಕಬ್ಬು, ಮೆಕ್ಕೆಜೋಳ, ತೆಂಗು ಬೆಳೆಗಾರರ ಸಂಕಷ್ಟ ಸೇರಿದಂತೆ ಹಲವು ಸಮಸ್ಯೆಗಳ ವಿರುದ್ಧ ಇಂದು ನಗರದಲ್ಲಿ ಪ್ರತಿಭಟನೆ ನಡೆಸಿದ್ರು. ಪ್ರತಿಭಟನೆಯಲ್ಲಿ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಮಾತನಾಡಿ, ರಾಜ್ಯ ಸರ್ಕಾರಕ್ಕೆ ರೈತರ, ಬಡ ಮತ್ತು ಸಾಮಾನ್ಯ ಜನರ ಬದುಕಿನ ಮೇಲೆ ಕಾಳಜಿ ಇಲ್ಲ. ರಾಜ್ಯ ಸರ್ಕಾರವನ್ನ ಎಚ್ಚರಿಸಲು ಈ ಹೋರಾಟ ಮಾಡುತ್ತಿದ್ದು, ಮುಂದಿನ ದಿನಗಳಲ್ಲಿ ವಿಧಾನಸಭೆ ಹಾಗೂ ವಿಧಾನ ಪರಿಷತ್ನಲ್ಲಿ ರೈತರ ಪರವಾಗಿ ಧ್ವನಿ ಎತ್ತುತ್ತೇವೆ ಎಂದರು.
ಇಲ್ಲಿ 5ನೇ ತಾರೀಕು ಚಿಕ್ಕಮಗಳೂರಿನಲ್ಲಿ ಹೋರಾಟ ಮಾಡಿದ್ದೇವೆ. ಉದ್ದೇಶ ಇಷ್ಟೇ, ಕಬ್ಬು ಬೆಳೆಗಾರರ ಸಮಸ್ಯೆ ಕಡೆಗೆ ಕಿವಿ ಕೊಡಿ, ಮೆಕ್ಕೆಜೋಳ ಬೆಳೆದವರ ರೈತರ ಸಂಕಷ್ಟವನ್ನು ಕಣ್ಣಾರೆ ನೋಡಿ, ವನ್ಯಜೀವಿ
ಅಣ್ಣ ತಾಳಿ ಮೈಕ್. ಪುಷ್ಪಣ್ಣ ಮೈಕ್.
AC ಅವರು ಇಲ್ಲೇ ಬರ್ತಾರೆ, ಮನವಿಯನ್ನು ಇಲ್ಲೇ ಸಲ್ಲಿಸೋಣ, ಯಾರು ಹೋಗ್ಬೇಡಿ ದಯವಿಟ್ಟು.
ಸಂಕಷ್ಟಕ್ಕೊಳಗಾಗಿರ್ತಕ್ಕಂಥ ರೈತ ಕುಟುಂಬಗಳಿಗೆ 1 ಕೋಟಿ ರೂಪಾಯಿ ಪರಿಹಾರ ಕೊಡಿ, ಸಂತ್ರಸ್ತರಾಗಿರ್ತಕ್ಕಂಥವರಿಗೆ 1 ಕೋಟಿ ರೂಪಾಯಿ ಪರಿಹಾರ ಕೊಡಿ.
ಇನ್ನೊಂದು 10 ನಿಮಿಷ ಕಾರ್ಯಕ್ರಮ ಮುಗೀತದೆ ಪ್ರತಿಭಟನೆ.
ಈ ರೀತಿ ಹತ್ತು ಹಲವು ಬೇಡಿಕೆಗಳನ್ನು ಇಟ್ಕೊಂಡು ನಾವು ಹೋರಾಟ ಮಾಡ್ತಾಯಿದ್ದೀವಿ. ಈ ಸರ್ಕಾರ ರೈತರ ಪಾಲಿಗೆ ಬದುಕಿದ್ದು ಸತ್ತಂಗಾಗಿದೆ. ಇವರಿಗೆ ನಾಟಿ ಕೋಳಿ ಮೇಲೆ ಇರೋ ಆಸೆ, ರಾಜ್ಯದ ಜನರ ಮೇಲೆ, ಜನರ ಬದುಕಿನ ಭವಿಷ್ಯದ ಮೇಲೆ ಕಾಳಜಿ ಇಲ್ಲ. ಅದಕ್ಕಾಗಿಯೇ ಇವರನ್ನ ಎಚ್ಚರಿಸೋದಕ್ಕೆ ಹೋರಾಟದ ಮೂಲಕ ಎಚ್ಚರಿಸಿದ್ದೇವೆ. ವಿಧಾನಸಭೆ ಮತ್ತು ವಿಧಾನ ಪರಿಷತ್ನೊಳಗೂ ಕೂಡ ನಾವು ನಮ್ಮ ಹೋರಾಟವನ್ನು ಮುಂದುವರಿಸ್ತೇವೆ. ರೈತರ ಪರವಾಗಿ ಧ್ವನಿ ಎತ್ತಿ ಕೆಲವು ವಿಷಯಗಳನ್ನು ಅಲ್ಲೇ ಮಾತಾಡಿದ್ರೆ ಸೂಕ್ತ. ಆ ಮಸೂದೆಯನ್ನು ವಿವರವಾಗಿ ಚರ್ಚಿಸ್ತೀವಿ. ಇವರ ಮೊದಲು ಇಂಡಿಯಾ ಅಲಯನ್ಸ್ನಿಂದ DMKಯನ್ನು ಹೊರಗಾಕಲಿ. ಸನಾತನ ಧರ್ಮವನ್ನು ಡೆಂಗ್ಯೂ ಮಲೇರಿಯಾಕ್ಕೆ ಹೋಲಿಸಿದಂಥ DMK ಜೊತೆಗೆ ಇವರು ಮೈತ್ರಿ ಮಾಡ್ಕೊಂಡಿದ್ದಾರೆ. ಆ ಮೈತ್ರಿ ಮಾಡಿಕೊಂಡವರಿಗೆ ಮಸೂದೆ ಥರ ನೈತಿಕತೆ ಏನಿದೆ? ಮೊದಲು ಇಂಡಿಯಾ ಅಲಯನ್ಸ್ನಿಂದ DMKಯನ್ನು ಹೊರಗೆ ಹಾಕಿ ಆಮೇಲೆ ಮಸೂದೆ ಮಂಡಿಸ್ತೀವಿ. ನಾವು ಅಲ್ಲಿ ಚರ್ಚೆ ಮಾಡ್ತೀವಿ. ಕೆಲವು ನೋಡಿ, ನಾವು ಕೆಲವನ್ನ ಇಲ್ಲಿ ಚರ್ಚೆ ಮಾಡಿದ್ರೆ ಸೂಕ್ತ ಇರೋದಿಲ್ಲ. ಆಧಾರ ಸಹಿತವಾಗಿ ನಾವಲ್ಲಿ ಚರ್ಚೆ ಮಾಡ್ತೀವಿ. ಇವ್ರಿಗೆ ತಾಕತ್ತಿದ್ರೆ ದ್ವೇಷವನ್ನೇ ಉಟ್ಕೊಂಡು ಹುಟ್ಟಿರ್ತಕ್ಕಂಥ ಮತಗಳನ್ನು ನಿಷೇಧಿಸ್ತೀವಿ, ಮತಗ್ರಂಥಗಳನ್ನು ನಿಷೇಧಿಸ್ತೀವಿ. ಆ ಮತಗ್ರಂಥಗಳ ಹೆಸರಿನಲ್ಲಿ ಎಷ್ಟು ಭಯೋತ್ಪಾದನೆ ನಡೆದಿದೆ, ನಡೀತಾ ಇದೆ. ಆ ಮತಗ್ರಂಥಗಳ ಹೆಸರಿನಲ್ಲಿ ಯಾವ ರೀತಿ ದ್ವೇಷವನ್ನು ಎಳೆ ಮಕ್ಕಳಿಗೆ ಕಲಿಸ್ತಾ ಇದ್ದಾರೆ, ಇದೆಲ್ಲವನ್ನು ವಿವರವಾಗಿ ಬಿಚ್ಚಿಡ್ತೀವಿ. ಇವ್ರಿಗೆ ದಮ್ಮಿದ್ರೆ ಆ ಮತಗ್ರಂಥಗಳನ್ನು, ಆ ಮತಗಳನ್ನು ನಿಷೇಧಿಸಿ ತೋರಿಸ್ತೀವಿ. ಅಲ್ಲ, ನಿಮಗೇನಿಲ್ಲ, ಮಾಡಬೇಕಲ್ಲ, ಅನುಷ್ಠಾನ ಮಾಡಬೇಕಲ್ಲ. ಅದು ಆಧಾರ ಸಹಿತ ನಿರೂಪಿಸಿದ ಮೇಲೆ ಇವ್ರಿಗೆ ಅದನ್ನು ನಿಷೇಧ ಮಾಡಬೇಕಲ್ಲ, ಅದನ್ನು ಹೇಳ್ಕೊಡೋವನ್ನು ಒದ್ದು ಒಳಗೆ ಹಾಕ್ಬೇಕಲ್ಲ.
ಎಳೆ ಮಕ್ಕಳನ್ನೇ ಭಯೋತ್ಪಾದಕರನ್ನ ತಯಾರು ಮಾಡೋರನ್ನ ಒದ್ದು ಒಳಗಾಕ್ಬೇಕಲ್ಲ, ಒಳಗೆ ಹಾಕಿದ್ರೆ ಇವ್ರಿಗೆ ದಮ್ಮಿದೆ ಅಂತ ಹೇಳಿ, ಇಲ್ಲದೇ ಇದ್ರೆ ಇವ್ರಿಗೆ ದಮ್ಮಿಲ್ಲ, ಬರೀ ಹೇಡಿಗಳು ಅಂತ ಅರ್ಥ ಆಗುತ್ತೆ.
ರಾಜ್ಯ ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ HC Kalmarudappa ಮಾತನಾಡಿ, ರೈತ ನಾಡಿನ ಬೆನ್ನೆಲುಬು ಎಂದು ಹೇಳುತ್ತಾರೆ. ಆದರೆ ಈ ರಾಜ್ಯ ಸರ್ಕಾರ ಕಬ್ಬು, ಮೆಕ್ಕೆಜೋಳ, ಕೊಬ್ಬರಿ ಸೇರಿದಂತೆ ಯಾವುದಕ್ಕೂ ಸರಿಯಾದ ಬೆಲೆಯನ್ನು ಕೊಡದೆ ರೈತ ವಿರೋಧಿ ನೀತಿಯನ್ನ ಅನುಸರಿಸುತ್ತಿದೆ. ಇದಕ್ಕೆ ಮುಂದಿನ ಚುನಾವಣೆಯಲ್ಲಿ ರೈತರು ಉತ್ತರ ಕೊಡುತ್ತಾರೆ ಎಂದರು.
ಈಗ ಕರ್ನಾಟಕದಲ್ಲಿ ಒಂದು ಸೋಮಾರಿ ಮತ್ತು ದುರಹಂಕಾರಿ ಸರ್ಕಾರ ನಮ್ಮನ್ನ ಆಳ್ತಾ ಇದೆ. ಇವತ್ತು ನಾನು ಅಹಿಂದ ಪರ ಅಂತ ಹೇಳ್ತಾ ಅಹಿಂದ ವಿರೋಧಿಯನ್ನ ಮಾಡ್ತಾ ಇರ್ತಕ್ಕಂಥದ್ದು, ನಾನು ರೈತರ ಪರ ಅಂತ ಹೇಳಿ ರೈತರಿಗೆ ಯಾವುದೇ ಸವಲತ್ತನ್ನ ಕೊಡದೆ ರೈತರ ಬದುಕನ್ನ ಕಂಗಾಲು ಮಾಡ್ತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ನಮ್ಮನ್ನ ಆಳ್ತಾ ಇದೆ. ಇವತ್ತು ಮೆಕ್ಕೆಜೋಳವನ್ನ ನಾವು ಖರೀದಿ ಮಾಡಬೇಕು ಅಂತಕ್ಕಂಥ ಬೇಡಿಕೆಯನ್ನ ಇಟ್ಕೊಂಡು ಹಲವಾರು ರೈತರು, ಬಡ ರೈತರು, ಇವತ್ತು ಮೆಕ್ಕೆಜೋಳವನ್ನ ಬೆಳೀತಾ ಇರ್ತಕ್ಕಂಥವ್ರು ಮಧ್ಯಮ ಮತ್ತು ಬಡ ರೈತರು, ಅವರಿಗೆ ಮೆಕ್ಕೆಜೋಳ ಖರೀದಿ ಮಾಡಬೇಕು ಅಂತ ಆದ್ರೆ ನಮ್ಮಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಾರೆ. ಅದಕ್ಕೂ ಕೂಡ ಕೇಂದ್ರದ ಮೇಲೆ ಬಟ್ ಮಾಡ್ತಾರೆ. ಕೇಂದ್ರದ ಆಹಾರ ಮಂತ್ರಿಗಳು ಮೆಕ್ಕೆಜೋಳ ಖರೀದಿ ಮಾಡ್ಲಿಕ್ಕೆ ಅನುಮತಿಯನ್ನು ಕೊಟ್ಟಿದ್ರು ಕೂಡ ಇವತ್ತು ಇಲ್ಲಿ ಮೆಕ್ಕೆಜೋಳವನ್ನ ಖರೀದಿ ಮಾಡ್ಲಿಕ್ಕೆ ಒಪ್ತಾ ಇರ್ಲಿಲ್ಲ. ನಮ್ಮ ಹೋರಾಟದ ಫಲವಾಗಿ 5 ಕ್ವಿಂಟಾಲ್ ಮೆಕ್ಕೆಜೋಳ ಖರೀದಿ ಮಾಡ್ತೀವಿ ಅಂತಾರೆ. ನಾವು ಒಂದ್ ಎಕರೆಗೆ 25 ಕ್ವಿಂಟಾಲ್ ಬೆಳಿತೀವಿ, ಆದ್ರೆ 5 ಕ್ವಿಂಟಾಲ್ ಖರೀದಿ ಮಾಡ್ತೀವಿ ಅಂತಾರೆ. ನಮ್ಮ ಹೋರಾಟದ ಪ್ರತಿಫಲವಾಗಿ ನಮ್ಮ ಬೇಡಿಕೆ ಇರ್ತಕ್ಕಂಥದ್ದು ಒಬ್ಬ ರೈತನ ಹತ್ರ ಕನಿಷ್ಠ 25 ಕ್ವಿಂಟಾಲ್ ಮೆಕ್ಕೆಜೋಳವನ್ನ ಖರೀದಿಸಬೇಕು ಮತ್ತು ಇದನ್ನ ಸರ್ಕಾರ ಖರೀದಿ ಮಾಡಬೇಕು, ನಮಗೆ ಒಳ್ಳೆಯ ದರ ಕೊಡಬೇಕು ಅಂತಕ್ಕಂಥ ಬೇಡಿಕೆಯನ್ನು ಕೂಡ ನಾವು ಇವತ್ತು ಇಟ್ಕೊಂಡಿದ್ದೀವಿ. ಇವತ್ತು ರೈತರಿಗೆ ಬೆಳೆ ಹಾನಿಯಿಂದ, ಮಳೆಯಿಂದ ಹಲವಾರು ನಷ್ಟಗಳಾಗಿದ್ದಾವೆ. ಇವತ್ತು ಎಲ್ಲದಕ್ಕೂ ಕೂಡ ಸಿದ್ದರಾಮಯ್ಯ ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಕೇಂದ್ರ ಸರ್ಕಾರಕ್ಕೆ ಬಟ್ ಮಾಡಿ ನಮ್ಮನ್ನೆಲ್ಲರನ್ನು ಕೂಡ ಮಂಗ ಮಾಡ್ತಾ ಇದ್ದಾರೆ. ಆದ್ರೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಂತ ಸಂದರ್ಭದಲ್ಲಿ ನಮಗೆ ಇದೇ ರೀತಿ ಅತಿವೃಷ್ಟಿ ಆಗಿತ್ತು, ಬೆಳೆ ಹಾನಿ ಆಗಿತ್ತು ರೈತರಿಗೆ. NDRF norm ಪ್ರಕಾರ ಅವತ್ತು 6,250 ರೂಪಾಯಿ ಇತ್ತು. ಆದ್ರೆ ನಾವು ಅದನ್ನು ಲೆಕ್ಕಿಸದೆ ಅದರ ಜೊತೆಗೆ ರಾಜ್ಯ ಸರ್ಕಾರದ ಪಾಲನ್ನ 10,000 ಸೇರಿಸಿ 12 ವರ್ಷ 16,250 ರೂಪಾಯಿಯನ್ನ ಕೊಟ್ಟಿದ್ವಿ. ಅಂದ್ರೆ ಎಲ್ಲದಕ್ಕೂ ನೀರಾವರಿ ಬೆಳೆಗೆ, ತೋಟಗಾರಿಕೆ ಬೆಳೆಗೆ ಎಲ್ಲದಕ್ಕೂ ಕೂಡ 10-10 ಸಾವಿರ ರೂಪಾಯಿಗಳನ್ನ ಸೇರಿಸಿ ನಾವು ಖರೀದಿ ಮಾಡ್ತಾ ಇದ್ದು. ನಿಮಗೆ ಯಾಕಾಗಲ್ಲ ಸ್ವಾಮಿ, ನೀವು ರೈತರ ಪರ ಇರ್ತಕ್ಕಂಥವ್ರು? ಅವತ್ತು ಕೇಂದ್ರ ಸರ್ಕಾರದ ಮೇಲೆ ಯಡಿಯೂರಪ್ಪ ಪಟ್ ಮಾಡಿ ತೋರಿಸ್ಲಿಲ್ಲ. ನಮ್ಮ ರಾಜ್ಯ ಸರ್ಕಾರದ ಬೊಕ್ಕಸದಲ್ಲಿ ರೈತರ ಪರವಾಗಿ ನಿಂತಂತ ಸರ್ಕಾರ, ನಿಮಗೆ ಯಾಕೆ ಅದಾಗಲ್ಲ? ನೀವಿವತ್ತು ಅದಕ್ಕೆ 7,000 ರೂಪಾಯಿನ ಘೋಷಣೆ ಮಾಡ್ತೀರಾ, ನಿಮಗೆ 10,000 ರೂಪಾಯಿ ರಾಜ್ಯ ಸರ್ಕಾರದ ಸೇರಿಸಿ ನಿಮಗೆ ಯಾಕೆ ಕೊಡಕ್ ಆಗಲ್ಲ ಅಂತಕ್ಕಂಥ ಪ್ರಶ್ನೆಯನ್ನ ಇವತ್ತು ನಾವು ನಾಡಿನಾದ್ಯಂತ ಕೇಳ್ತಾ ಇದ್ದೇವೆ. ನೀವು ರೈತರ ಪರ ಅಂತ ಹೇಳ್ತೀರಲ್ಲ, ಯಾಕೆ ರೈತರ ಪರವಾಗಿ ಇರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇಲ್ಲ?
ಇವತ್ತು ಕಬ್ಬಿಗೆ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಲಿಕ್ಕೆ ರಾಜ್ಯದಾದ್ಯಂತ ಹೋರಾಟ ಮಾಡಬೇಕು. ಯಾಕೆ ಹೋರಾಟ ಮಾಡಬೇಕು? ಇವತ್ತು ರೈತ ರಾಜ್ಯದ ಬೆನ್ನೆಲುಬು ಅಂತ ಹೇಳ್ತೀರಾ, ರೈತರ ಯಾವುದೇ ಕಷ್ಟಕ್ಕೆ ನೀವು ಸ್ಪಂದಿಸ್ತಾ ಇಲ್ಲ. ತೆಂಗಿಗೆ ಇವತ್ತು ಬೆಲೆ ಬಂದಿದೆ, ಬೆಲೆ ಬಂದಿಲ್ಲ ಅಂತ ನಾವು ಹಲವಾರು ವರ್ಷಗಳಿಂದ ಬೇಡಿಕೆ ಮಾಡ್ತಾ ಇದ್ದು, ಆದ್ರೆ ರೈತರ ತೆಂಗುಗಳನ್ನ ಇವತ್ತು ಪೋಷಣೆ ಮಾಡ್ಲಿಕ್ಕೆ ಸಾಕಾಗ್ತಾ ಇಲ್ಲ. ನೀವು ಅದಕ್ಕೆ ಹೊಸ ಯಾವುದೇ ನಮ್ಮ ವಿಜ್ಞಾನಿಗಳ ಮುಖಾಂತರ ಅದು ಹೊಸ ಹೊಸ ರೋಗಗಳನ್ನ ಪರಿಹಾರ ಮಾಡ್ಲಿಕ್ಕೆ ಯಾವುದೇ ಪರಿಹಾರವನ್ನ ನೀವು ಕಂಡುಕೊಳ್ಳಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಈ ರೀತಿ ಹತ್ತು ಹಲವಾರು ರೈತರ ಬೇಡಿಕೆಗಳನ್ನ ಇವತ್ತು ನೀವು ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ವಿದ್ಯಾರ್ಥಿಗಳಿಗೆ, ರೈತರ ಮಕ್ಕಳಿಗೆ ವಿದ್ಯಾನಿಧಿ ಯೋಜನೆ ಅಡಿಯಲ್ಲಿ 2,500 ರೂಪಾಯಿ ಸ್ಕಾಲರ್ ಕೊಡ್ತಾ ಇದ್ರು ಮತ್ತು ಉತ್ತಮ ವ್ಯಾಸಂಗಕ್ಕಾಗಿ 1.5 ಲಕ್ಷ ರೂಪಾಯಿಯನ್ನ ಕೊಡ್ತಾ ಇದ್ರು. ನೀವ್ಯಾಕೆ ಕೊಡ್ತಾ ಇಲ್ಲ? ಆ ಎಲ್ಲದನ್ನೂ ಕೂಡ ನಿಲ್ಸಿದಿರ. ಆದ್ರೂ ನೀವು ರೈತರ ಪರ. ನಾವು ವಿದ್ಯಾನಿಧಿ ಕೊಡ್ತಕ್ಕಂಥವ್ರು, ಸಾಯಿಲ್ ಹೆಲ್ತ್ ಕಾರ್ಡ್ ಕೊಡ್ತಕ್ಕಂಥವ್ರು, ನಾವು ಕೊಟ್ಟಿದ್ರೆ ನಾವು ರೈತರ ವಿರೋಧಿ ಅಂತಕ್ಕಂಥ ಬಂಡು ಮಾತುಗಳನ್ನ ಆಡ್ತೀರಾ. ಈ ರೀತಿ ನಾವು ಮಾನ್ಯ ನರೇಂದ್ರ ಮೋದಿಜಿ ಅವರು ಯಾವುದೇ ಇವತ್ತು ಕೇಂದ್ರ ಸರ್ಕಾರದಿಂದ ನೇರವಾಗಿ ಕೃಷಿ ಸನ್ಮಾನ ಯೋಜನೆ ಅಡಿ 6,000 ರೂಪಾಯಿಯನ್ನ ಕೊಡ್ತಾ ಇದ್ರು. ಅದಕ್ಕೆ 4,000 ರೂಪಾಯಿಗಳನ್ನ ಯಡಿಯೂರಪ್ಪನವರು ಸೇರಿಸಿ ಒಟ್ಟು 10,000 ರೂಪಾಯಿನ ಕೊಡ್ತಾ ಇದ್ರು. ಆರು ನಾವು ರೈತರ ವಿರೋಧಿ, ನೀವು 4,000 ರೂಪಾಯಿಯನ್ನ ನಿಲ್ಸಿರ್ತಕ್ಕಂಥವ್ರು, ನೀವು ರೈತರ ಪರನಾ ಅಂತಕ್ಕಂಥ ಪ್ರಶ್ನೆಯನ್ನ ನಾವಿವತ್ತು ನೇರವಾಗಿ ಸಿದ್ದರಾಮಯ್ಯನವರಿಗೆ ಕೇಳಕ್ ಬಯಸ್ತೀವಿ.
ಎರಡೂ ಪಾರ್ಟಿಗಳು ಅಂದರೆ ರೈತರು ಮತ್ತು ಫ್ಯಾಕ್ಟ್ರಿಯವರು ಮಧ್ಯ ಸರ್ಕಾರ ಮಾಡಿದಂಥ ಆದೇಶದ ಪ್ರಕಾರ ಕಬ್ಬನ್ನು ಖರೀದಿ ಮಾಡ್ತಾಯಿಲ್ಲ. ಇನ್ನೊಂದು ಕಾಲ ಇದು ಮಾಡಿದ್ವಿ, ಬೆಂಬಲ ಬೆಲೆಯಲ್ಲಿ ಜೋಳ ಖರೀದಿ ಮಾಡಿ ಅಂತ ಹೇಳಿದ್ವಿ, ಮಾಡ್ತೀವಿ ಅಂತ ಆದೇಶ ಮಾಡಿದ್ರು. 5 ಕ್ವಿಂಟಲ್ ತಗೋತಾರೆ, 5 ಕ್ವಿಂಟಲ್ ಒಬ್ಬ ರೈತನಿಂದ ತೊಗೊಳ್ತೀವಿ ಅಂತಾರೆ. ಅಸಂಬದ್ಧವಾಗಿ ಯಾರ್ಯಾರು ಖರೀದಿ ಮಾಡಬೇಕು ಅಂತ ಹೇಳ್ತಾರೆ. ಈಗಲೂ ಅದು ಅಸಂಬದ್ಧವಾಗಿದೆ. ಅದರಿಂದ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಬೇಗ ಅಂತ. ಅದು ಬಿಟ್ಬಿಟ್ಟು ಇವರೆಲ್ಲ ಏನು ಶಾಸಕರ ಖರೀದಿ ಕೇಂದ್ರ ಓಪನ್ ಮಾಡೋಂಗೆ ಕಾಣ್ತಾ ಇದ್ದಾರೆ. ಆಗಿತ್ತು ಯಾಕೋ ಮತ್ತೊಂದು ವಾರ 15 ದಿನ ಈ ಅಸೆಂಬ್ಲಿ ಮುಗಿಯೋವರೆಗೆ ಸ್ಥಗಿತ ಆದಂಗೆ ಕಾಣ್ತಾ ಇದೆ MLA ಶಾಸಕರ ಖರೀದಿ ಕೇಂದ್ರ. ಇಲ್ಲಿ ಮಲೆನಾಡಿಗೆ ಸಂಬಂಧಪಟ್ಟಂಗೆ ಚಿಕ್ಕಮಗಳೂರು, ಶಿವಮೊಗ್ಗಕ್ಕೆ ಕಾಡು ಪ್ರಾಣಿಗಳ ಹಾವಳಿ ನಮಗೆ. ಅದಾದಮೇಲೆ ಅರಣ್ಯ ಒತ್ತುವರಿ ತೆರವು ಅಂತೇಳಿ, ಆ ಒತ್ತುವರಿ ದೊಡ್ಡವ್ರು ಯಾರು ಮಾಡಿದ್ರು ಅದಕ್ಕೆ ನಮಗೇನು ಸಂಬಂಧ ಇಲ್ಲ, ನಾವು ಹೇಳಲ್ಲ. ಆದರೆ 2 ಎಕರೆ 3 ಎಕರೆ ಮಾಡ್ಕೊಂಡಂಥ ಇವ್ರದ್ದೇ ಆದೇಶ ಇದೆ. 3 ಎಕರೆಗಿಂತ ಕಡಿಮೆ ಯಾವ ರೈತ ಮಗರಕ್ಕೂ ಮಾಡ್ಕೊಂಡಿದ್ದಾನೆ ಅವನು ಒಕ್ಕಲು ಎಬ್ಬಿಸಬಾರ್ದು ಅಂತ ಇದೆ. ಆದರೂ ಒಕ್ಕಲು ಎಬ್ಬಿಸ್ತಿದ್ದಾರೆ, ನೋಟಿಸ್ ಕೊಡ್ತಾ ಇದ್ದಾರೆ ಶಿವಮೊಗ್ಗ ಜಿಲ್ಲೆಯಾದ್ಯಂತ, ಇಲ್ಲೂ ಕೂಡ ಮುಂದೆ ಕೊಡ್ತಾರೆ. ಹಾಗಾಗಿ ಅದೆಲ್ಲವನ್ನು ನಿಲ್ಲಿಸಬೇಕು ಅಂತ ಪ್ರತಿಭಟಿಸಿ ಈ ರಾಜ್ಯಾದ್ಯಂತ ನಡೀತಾ ಇದೆ. ಇವತ್ತು ಚಿಕ್ಕಮಗಳೂರಿನಲ್ಲೂ ನಡೆದಿದೆ.
ರಾಜ್ಯ ಸರ್ಕಾರದ ವಿರುದ್ಧ ಇವತ್ತು ರಾಜ್ಯದಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಾ ಇರೋದು, ರಾಜ್ಯದಲ್ಲಿ ರೈತರು ಬೆಳೆದ ಯಾವುದೇ ಬೆಳೆಗಳಿಗೆ ಸರಿಯಾದ ರೀತಿಯಲ್ಲಿ ದರ ನಿಗದಿ ಮಾಡದೇ ಇರ್ತಕ್ಕಂಥದ್ದು ಮತ್ತು ಮೋಜಿನ ನೇತೃತ್ವ ಮಾಡ್ತಾ ಇರ್ತಕ್ಕಂಥದ್ದು. ರಾಜ್ಯ ಸರ್ಕಾರ ಕುರ್ಚಿಯ ಗಲಾಟೆಯಲ್ಲಿ ರೈತರನ್ನ ಮರ್ತಿರೋದು, ರಾಜ್ಯದ ಜನರನ್ನ ಮರ್ತಿರೋದು ವಿರುದ್ಧ ಜಿಲ್ಲೆಯಲ್ಲಿ ಇವತ್ತು ಬೃಹತ್ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಈ ಪ್ರತಿಭಟನೆಗೆ ನಮ್ಮ ರಾಜ್ಯದ ಮಾಜಿ ಮಂತ್ರಿಗಳು, ನಮ್ಮ ನಾಯಕರಾಗಿರ್ತಕ್ಕಂಥ ಹರತಾಳ್ ಹಾಲಪ್ಪನವರ ನೇತೃತ್ವದಲ್ಲಿ ರಾಜ್ಯದ ಉಪಾಧ್ಯಕ್ಷರವರು ಅವ್ರನ್ನ ಚಿಕ್ಕಮಗಳೂರಿಗೆ ಬಂದು ಈ ನೇತೃತ್ವವನ್ನು ತಗೊಂಡು ಇವತ್ತು ಧರಣಿ ಮಾಡಬೇಕು ಅಂತ ಹೇಳಿದರು. ಹಾಗಾಗಿ ನಮ್ಮ ಹಾಲಪ್ಪನವರ ನೇತೃತ್ವದಲ್ಲಿ ಇವತ್ತು ನಾವು ಚಿಕ್ಕಮಗಳೂರಲ್ಲಿ ಬೃಹತ್ ಪ್ರತಿಭಟನೆಯನ್ನು ಮಾಡಿದ್ದೀವಿ. ನಾವು ರಾಜ್ಯ ಸರ್ಕಾರಕ್ಕೆ ಇವತ್ತು ಬಿಸಿ ಮುಟ್ಟಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ಆ ಮುಖಾಂತರ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ BY Vijendra ಅವರ ಕೈ ಬಲಪಡಿಸುವಂಥ ಕೆಲಸವನ್ನು ನಾವು ಇವತ್ತು ಮಾಡಿದ್ದೀವಿ. ನಾಳೆ ಏನು 8ನೇ ತಾರೀಕಿಂದ ಬೆಳಗಾಮಲ್ಲಿ ವಿಧಾನಸಭೆಯ ಅಧಿವೇಶನ ನಡೆಯುತ್ತೆ. ಆ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಕೆಲಸವನ್ನು ನಮ್ಮೆಲ್ಲ ಶಾಸಕರುಗಳು, ವಿಧಾನ ಪರಿಷತ್ತಿನ ಸದಸ್ಯರು ಮಾಡಲಿದ್ದಾರೆ. ಒಟ್ಟಾರೆ ರಾಜ್ಯದಲ್ಲಿ ರೈತರ ಮತ್ತು ಜನವಿರೋಧಿ ಸರ್ಕಾರ ಇವತ್ತು ರಾಜ್ಯದಲ್ಲಿ ನಡೀತಾ ಇದೆ. ಈ ಸರ್ಕಾರ ಕಿತ್ತಾಕಬೇಕು, ಇದಕ್ಕೆ ಸರಿಯಾದ ರೀತಿಯಾದಂಥ ಪಾಠವನ್ನು ಮುಂದಿನ ದಿನಗಳಲ್ಲಿ ಜನ ಕಲಿಸ್ತಾರೆ ಅಂತೇಳಿ ನಾವು ಇವತ್ತು ಈ ಹೋರಾಟವನ್ನು ಮಾಡಿದ್ವಿ.
ಪ್ರತಿಭಟನೆಯಲ್ಲಿ ಮಾಜಿ ಸಚಿವ ಹಾಗೂ ರೈತ ಮೋರ್ಚಾದ ಉಪಾಧ್ಯಕ್ಷ ಹರತಾಳ್ ಹಾಲಪ್ಪ, BJP ಜಿಲ್ಲಾಧ್ಯಕ್ಷ ದೇವರಾಜ ಶೆಟ್ಟಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪುಣ್ಯಪಾಲ್, ರೈತ ಮೋರ್ಚಾದ ಜಿಲ್ಲಾಧ್ಯಕ್ಷ ಆನಂದಪ್ಪ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
Isiri Today, voice of democracy.